ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಮುಂಗಾರು ಮಳೆ ಮಂದಹಾಸದಲ್ಲಿ ರೈತರು ಬಿತ್ತನೆ ಬೀಜ ಖರೀದಿಸಲು ರೈತ ಸಂಪರ್ಕ ಕೇಂದ್ರದಲ್ಲಿ ದಾಪುಗಾಪು. ಮಸ್ಕಿ ಈ ವರ್ಷ ಆರಂಭದಿಂದಲೂ ಮೇಘರಾಜನ ಕೃಪೆಯಿಂದ ಬಹುತೇಕ ಬೇಸಿಗೆ ಮಾಯವಾಗಿ ತಣ್ಣನೆಯ ತಂಪು ಎರೆಯುವ ಮಲೆನಾಡು ಸೊಬಗಿನ ಕ್ಷಣ ಬಿಸಿಲು ನಾಡು ಕಲ್ಯಾಣ ಕರ್ನಾಟಕ ಭಾಗವನ್ನ ಕಾಣುತ್ತಿದ್ದು, ಕಾರಣ ಅವಧಿಗೆ ಮುನ್ನವೇ ಸಂಪೂರ್ಣ ಮುಂಗಾರು ಮಳೆಯಿಂದ ರೈತರು ಬಹಳಷ್ಟು ಮಂದಹಾಸದಲ್ಲಿ ತಲ್ಲೀನರಾಗಿದ್ದು, ಇನ್ನೇನು ಮುಂಗಾರು ಬೆಳೆಯ ಸಿದ್ಧತೆಯಲ್ಲಿ ತೊಡಗಿದ್ದು, ಅದಕ್ಕೆ ರೈತರು ಮಸ್ಕಿ ತಾಲೂಕು ಹಾಲಾಪೂರ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆಗೆ ಬೀಜ ಖರೀದಿ ಭರಾಟೆ ಮತ್ತು ಬಹಳಷ್ಟು ಸಂತೋಷ ಸಂಭ್ರಮದ ಮಧ್ಯೆ ಬೀಜ ಖರೀದಿ ಮಾಡುತ್ತಿದ್ದು, ಈಗಾಗಲೇ ಮಳೆ ಸಂಪೂರ್ಣ ಆದ ಕಾರಣ ಹೊಲದ ಕೆಲಸದಲ್ಲಿ ತೊಡಗಿದ್ದು, ಇಷ್ಟಕ್ಕೆ ಮಳೆ ನಿಂತ್ರೆ ಬಿತ್ತನೆಗೆ ಬಹಳಷ್ಟು ಸಹಾಯಕವಾಗುತ್ತದೆ, ಇಲ್ವಾದ್ರೆ ಮತ್ತಷ್ಟು ಸಂಕಷ್ಟವನ್ನ ಎದುರಿಸಬೇಕಾಗುತ್ತದೆ. ಅದಕ್ಕೆ ಬಿತ್ತನೆಗೆ ರೈತರು ದೌಡಾಯಿಸಿ ಸಕಲ ಸಿದ್ಧತೆ ಮಾಡಿ ಹತ್ತಾರು ರೈತರು ಸಂತೋಷ ವ್ಯಕ್ತಪಡಿಸಿದ್ದು, ರೈತ ಸಂಪರ್ಕ ಕೇಂದ್ರದಲ್ಲಿ ತೊಗರಿ, ಸೂರ್ಯಕಾಂತಿ, RNR ಭತ್ತದ ಬೀಜಗಳು ಸಂಗ್ರಹವಿದ್ದು, SC ST ರೈತರಿಗೆ ಒಂದು ಪಾಕೆಟ್ 487 ರೂಪಾಯಿ, ಸಾಮಾನ್ಯ ರೈತರಿಗೆ 550 ರೂಪಾಯಿ ದರ ಸರ್ಕಾರ ನಿಗದಿ ಮಾಡಿದ್ದು, ಈ ಮಧ್ಯೆ 23 ಹಳ್ಳಿಗಳ ವ್ಯಾಪ್ತಿಗೆ ಒಳಪಡುವ ಹಾಲಾಪೂರ RSK ಕೇಂದ್ರ ಈಗ ರೈತರಿಂದ ಕೂಡಿದು ಗದ್ದಲ ಕೇಂದ್ರವಾಗಿದೆ. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಾದ ಪ್ರವೀಣ್ ಕುಮಾರ್, ಮಂಜುನಾಥ ಮುದುಕಪ್ಪ, ಶರಣಪ್ಪ, ರೈತರಾದ ಬಸವರಾಜ್ ಸಾವುಕಾರ, ದೇವಣ್ಣ ಮರಕಲದಿನ್ನಿ, ಎಂಕಪ್ಪ ರಾಮಲ್ದಿನ್ನಿ, ಮುದುಕಪ್ಪ, ಶೇಖರಪ್ಪ ಜಿನ್ನಾಪುರ್, ಎಂಕನಗೌಡ ತುಗ್ಗಲ್ದಿನ್ನಿ, ಮುತ್ತಪ್ಪ ಶರಣಬಸವ, ಇನ್ನೂ ಹತ್ತಾರು ರೈತರು ಇದ್ದರು.
ಮಸ್ಕಿ ತಾಲೂಕಿನ ಹಾಲಾಪುರದ ರೈತ ಸಂಪರ್ಕ ಕೇಂದ್ರದಲ್ಲಿ ಇವತ್ತು ನಾವು ಬಂದಿದ್ದೀವಿ. ಇವತ್ತೇನಪ್ಪ ಅಂದರೆ ಈ ವರ್ಷ ಅತ್ಯಂತ ಹೆಚ್ಚು ಮಳೆ ಆಗಿರೋದ್ರಿಂದ ರೈತರು ಕೂಡ ಈ ವರ್ಷ ಮುಂಗಾರು ಮಳೆ ಆರ್ಭಟದಲ್ಲಿ ಬಹಳ ಸಂತೋಷದಲ್ಲಿ ಸಂಭ್ರಮದಲ್ಲಿದ್ದಾರೆ. ಕಾರಣ ಇವತ್ತಿನ ಹಾಲಾಪುರದ ರೈತ ಸಂಪರ್ಕ ಕೇಂದ್ರದಲ್ಲಿ ಅನೇಕ ರೈತರು ಇವತ್ತು ಬೀಜ ಒಯ್ಯುವಲ್ಲಿ ಬಹಳಷ್ಟು ತಲ್ಲೀನರಾಗ್ಯಾರ. ಯಾಕಂದರೆ ಮುಂಗಾರು ಮಳೆ ಭಾಳಷ್ಟು ಆಗಿರೋದ್ರಿಂದ ರೈತರು ಭಾಳಷ್ಟು ಮಂದಹಾಸ, ರೈತರು ಭಾಳಷ್ಟು ಸಂಭ್ರಮದಲ್ಲಿದ್ದಾರೆ. ಹೀಗಾಗಿ ಇವತ್ತು ರೈತರು ಬೀಜ ಒಯ್ಯಕ್ಕೆ ಬಂದಾರ. ಯಾವ ಬೀಜ ಬಂದಾವ, ಎಷ್ಟು ಬಂದಾವ ಅನ್ನೋದನ್ನ ಸ್ವತಃ ರೈತರನ್ನು ಭೇಟಿಯಾಗೋಣ. ನಿಮ್ಮೂರು?
ನಮ್ಮೂರು ಹಾಲಾಪುರ.
ಹಾಲಾಪುರ. ನೀವೆಲ್ಲ ಸಂಪೂರ್ಣ ಹೊಲ ಬಿತ್ತ ಗಂಡ್ಮಿಡ್ಕಂದ್ರೆ ಬೀಜ ಒಯ್ಯಕ್ಕೆ ಬಂದಿರಿ.
ಬಿತ್ತ ಗಂಟೆ ಮಾಡಿ. ಬೀಜ.
ಬೀಜ ಒಯ್ಯಕ್ಕೆ ಬಂದ್ರಿ. ನಿಮ್ದು ಎಷ್ಟು ಎಕರೆ ಐತ್ರಿ?
2 ಎಕರೆ 30 ಗುಂಟೆ ನನ್ನ ಹತ್ರ.
ಅಂದ್ರೆ ಎಲ್ಲ ಆರಾಮ್ ಬಿತ್ತರು ಮಳೆ ಇವಾಗ ಚೆನ್ನಾಗೈತಲ್ಲ. ಅಲ್ಲ,
ನಮ್ಮದು ಮರ್ಕಂದಿನ ರೀ, ದೇವಣ್ಣ ನಾಯಕ್ ಅಂತ.
ಮರ್ಕೊಂದಿರಿ. ನಿಮ್ಮ ಹೆಸರು? ನೀವೇ ನಿಮ್ದು ಹೊಲ ಎಷ್ಟೈತೆ?
ನಮ್ಮದು ಒಂದು 15 ಎಕರೆ ಐತ್ರಿ.
15 ಎಕರೆ.
ಹ್ಞೂ, ಅಲ್ಲಿಂದ ಇಲ್ಲಿಗೆ ಬಂದೀವಿ ರೀ.
ಅಲ್ಲಿಂದ ಇಲ್ಲಿಗೆ ಬಂದಿರಿ? ಹೇಳಿಲ್ಲ.
ಇನ್ನೂ ಬಂದಿಲ್ಲ.
ಹೆಂಗೆ ರೇಟ್ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಹೆಂಗ?
ಈಗ ಈ ವರ್ಷ ಸ್ವಲ್ಪ ಕಡಿಮೆ ಇದೆ, ಪರವಾಗಿಲ್ಲ, ಚೆನ್ನಾಗಿದೆ.
ಕಡಿಮೆ, ಪರವಾಗಿಲ್ಲ. ಪರವಾಗಿಲ್ಲ.
ಈಗ ಏನಿದ್ರ ಇದು ತೊಗರಿ, ಸೂರ್ಯಪಾನ ಅವನ್ನ ಈಗ ಹಂಚಿಕೆ ಮಾಡಕತ್ತೀವಿ, ಅಂತ ಹಂಚಿಕೆ ಮಾಡಕ.
ಹ್ಮ್ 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 ಮಳೆ ಪರವಾಗಿಲ್ಲ ಈ ವರ್ಷ.
ಮಳೆ ಮುಂಗಾರು ಬರೋಕ್ಕಿಂತ ಮುಂಚೆನೇ ಈಗಾಗಲೇ ಚಾಲನೆ ಕೊಟ್ಟಿದೆ.
ಹ್ಮ್ ಇನ್ನು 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 ಮಳೆ ಭಾಳ ಅಂತಂದ್ರೆ ಹೆಂಗ?
ನಿನ್ನ ಮಳೆ ಭಾಳ ಬಂದ್ರೆ ರೈತರಿಗೆ ಸ್ವಲ್ಪ ಅಸ್ತವ್ಯಸ್ತ ಆಗುತ್ತೆ ಸರ್.
ಹೊಸ ಸತ್ತ ಅಂದ್ರೆ ಸದ್ಯಕ್ಕೆ ಮಳೆ ಇಷ್ಟಕ್ಕೆ ಸ್ಟಾಪ್ ಆಗ್ಬೇಕು.
ಈಗ ಬೆಳೆಗಳು ಇಷ್ಟಿಗೆ ಸ್ಟಾಪ್ ಆಗಿದ್ರೆ ಎಲ್ಲ ಬಿತ್ತನೆಗಳು ಸರಿಯಾಗಿ ನಡೀತವೆ ಸರ್.
ನಡಿತಾವ. ಎಲ್ಲ ಮಳೆ ಬಂದ್ರೆ ತೊಂದರೆ ಆಗ್ತದೆ.
ಮಳೆ ಬಂದ್ರೆ ಅರ್ಧಂಬರ್ಧ ನಾಟಿ ಆಗೋದು, ಇಲ್ಲಾಂದ್ರೆ ಎಲ್ಲ ಸಮಸ್ಯೆ ರೈತರಿಗೆ ತೊಂದರೆ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ಮುಂಗಾರು ಏನೈತಲ್ಲ ಬಿತ್ಕೊಂಡು ಕೆಲವು ಮೊಳಕೆ ಒಂದು ನಾಟುವ ಸಂಭವ ಇರುತ್ತೆ.
ಹ್ಮ್ ಅಂತ ಒಟ್ಟ ಈ ವರ್ಷ ಮಳೆ ಜೋರಾಗೈತೆ.
ಈ ವರ್ಷ ಮುಂಗಾರು ಅತಿ ವೇಗವಾಗಿ ಬಂದಿದೆ ಸರ್.
ಬಹಳ ಸಂತೋಷದಲ್ಲಿದ್ದೀರಿ ಅದೇ ರೀ.
ಸಂತೋಷದಲ್ಲಿ ರೈತರೆಲ್ಲ ಸಂತೋಷದಲ್ಲಿ.
ಬಟ್ ಈಗೇನೈತೆ, ಮಳೆ ಇಷ್ಟಕ್ಕೆ ಸಾಕಾಗ್ಬೇಕು.
ಮಳೆ ಇಲ್ಲಿಗೆ ಸ್ಟಾಪ್ ಆಗುತ್ತೆ ಸರ್.
ಆದಷ್ಟು ನಿಮ್ಗೆ ಒಳ್ಳೆ ಮುಂದೆ ಬಿತ್ತನಕ್ಕೆ ಒಳ್ಳೆ ಯೋಗ್ಯ.
ಬಿತ್ತನೆ ಒಳ್ಳೇದಾಗುತ್ತೆ ಸರ್.
ಹಾಂ, ಓಕೆ.
ಹ್ಞೂ.
ಹಸಿ ಮಳೆ ಆಗೈತೆ ರೀ, ಬಿತ್ತಕ್ಕೆ ನಡೀತು ರೀ.
ಹಾಂ, ಬಿತ್ತಕ್ಕೆ ಹಿಡಿತೆ ನಡೀತೆ.
ಹ್ಞೂ,
ಬೀಜ ಹೆಂಗೆ ಪ್ಯಾಕೆಟ್?
490 ರೀ.
90. ಯಾವ SC ST?
ST ST S ಹ್ಞೂ.
SC ST. ಏನು ಬೀಜ ರೇಟ್ ಭಾಳ ಆಯ್ತಾ, ಕಡಿಮೆ ಆಯ್ತಾ?
ಏನು ಉತ್ತಮ ರೇಟ್ ರೀ.
ಉತ್ತಮ ರೇಟಾ? ಹೋದ ಸಲಿಗೆ ಈ ಸಮಯ ಏನು ಹೆಚ್ಚು ಕಡಿಮೆ ಆಯ್ತಾ?
ಮತ್ತು ಹಂಗೆ ತಗೊಂಡ್ರೆ ನಾವು ಹೊರಗಡೆ ತಗೊಂಡೀವಿ ಸ್ವಲ್ಪ ಸಿಗ್ಲಾರ್ದಾಗ.
ಹ್ಞೂ ಹ್ಞೂ ಅಲ್ಲಿ ನಿಮಗೆ ರೈತರಿಗೆ ಯಾವುದೇ ಏನು ದುಬಾರಿ ಬೇಲ್ಸನ್ ಏನು ಅನಿಸಿಲ್ಲ?
ಏನು ದುಬಾರಿ ಏನು.
ಹಂಗೇನಿಲ್ಲ. ಹಾಂ, ನಿಮ್ಮ ಹೆಸರು?
ಜನರಲ್ 500
ವೆಂಕಟಗೌಡ ತುಗುನಿಲ್.
ವೆಂಕನಗೌಡ. ನಿಮ್ದು ಯಾವ ಊರು? ಉಗುದಿನಿ. ಏ, ಮಳೆ ಜೋರಾಯ್ತು ಈ ವರ್ಷ?
ಬೇಸಾಯ ಬಿತ್ತುವ.
ಬಿತ್ಬೋದಾ? ಬಿತ್ಬೋದು. ಬೀಜ ಯಾಕೆ ಬಂದ್ರೆ?
ಬೀಜ ಹೋಗಿ ಬಂದದ್ದು.
ನಿಮ್ದು ಎಷ್ಟು ಬೀಜ ರೇಟ?
ಜನರಲ್ 550.
500 50.
ಜನರಲ್ 550.
550.
ರೇಟ್ ಏನು ಸೂಕ್ತ ಅನ್ಸುತ್ತೆ? ಎಂ ರಾಮದಿನಿ. ಹೊಲ ಎಷ್ಟೈತಿ ನಿಮ್ದು?
ನಮ್ಮದೊಂದು 20 ಎಕರೆ ಐತೆ.
20 ಎಕರೆ. ಈಗೇನು ಬಿತ್ತಬೇಕು ಮಾಡ್ರಿ ಮುಂಗಾರು?
ತೊಗರಿ.
ತೊಗರಿ.
ತೊಗರಿ, ಸಜ್ಜಿ.
ಹಾಂ ಹಾಂ ತೊಗರಿ ಬೀಜ ಯಾಕೆ ಬಂದಿರಿ?
ಹಾಂ, ಒಯ್ಯಕ್ಕೆ ಬಂದೆ.
ರೇಟ್ ಹೆಂಗೆ? ಪರವಾಗಿಲ್ಲ?
ರೇಟ್ ಪರವಾಗಿಲ್ಲ.
ಪರವಾಗಿಲ್ಲ. ಎಷ್ಟು ರೇಟ್?
ರೇಟ್ 490.
ಎಷ್ಟು ಕೆಜಿ ಪ್ಯಾಕೆಟ್ ಅದ?
ಎಷ್ಟು?
5 ಕೆಜಿ.
5 ಕೆಜಿ.
5 ಕೆಜಿ. ಬೀಜ ಎಲ್ಲ ಬಂದವನ?
ಹಾಂ, ಬೀಜ ಬಂದು ಸರ್.
ಬೀಜ ಯಾವ ಬಂದವ?
PST ತೊಗರಿ ಬಂದು ಸರ್. ಆಮೇಲೆ RNR ಬಂದವ, ಸೂರ್ಯಪಾನ ಬಂದವ, ಸೂರ್ಯಕಾಂತಿ ಬಂದವ.
ಹ್ಞೂ, ರೇಟ್ ಏನೇನು?
550 ಸರ್, 457.
550 ಜನರಲ್, SC ST.
ಹ್ಞೂ, 487, 487.
ಬೀಜ ಎಲ್ಲ ಸ್ಟಾಕ್ ಬೈತೆ, ರೈತರಿಗೆ ಯಾವ್ದು ಸಮಸ್ಯೆ ಆಗಿಲ್ಲ?
ಸ್ಟಾಕ್ ಇದೆ ಸರ್. ಆಗಲಿ ಸರ್, ಬರ್ತದೆ ಬೀಜ.
ಈಗೆಲ್ಲ ಒಯ್ತಾ ಇದ್ದಾರೆ ರೈತರು.
ಹಾಂ, ಹೋಯ್ತಿದೆ ಸರ್.
ಒಯ್ತಾ ಇದ್ದಾರೆ. ಟೋಟಲ್ ಒಟ್ಟು ಎಷ್ಟು ಹಳ್ಳಿ ಸಂಬಂಧಪಡ್ತದೆ ನಿಮ್ಗೆ ರೈತ ಸಂಪರ್ಕ?
23 ಹಳ್ಳಿ ಬರ್ತದೆ ಸರ್.
23 ಹಳ್ಳಿ.
23 ಹಳ್ಳಿ ಮೇನ್ ತುಗ್ಗುದಿನ್ನಿ, ಕಡಬೂರು, ತೋರಣದಿನ್ನಿ, ಮಲ್ಲದಗೂಡ ಸ್ವಲ್ಪ ಡ್ರೈ ಅದಲ್ಲ.
ಹ್ಞೂ,
ಇವು ಹಾಲಾಪೂರು, ಜೋಳದಾಸಿ, ಸೂರ್ಯ ಇದೆ ಹೊರ ಬಂದು ಸರ್.
ತೊಗರಿ ಪ್ಯಾಕೆಟ್ ಎಷ್ಟು ಬಂದವ?
ತೊಗರಿ ಸರ್ ಟೋಟಲ್ 40 ಕ್ವಿಂಟಲ್ ಬಂದು ಸರ್.
40 ಕ್ವಿಂಟಲ್. ಮತ್ತೆ ಬರುತ್ತೆ.
ಇನ್ನು ಬರ್ತವೆ ಸರ್, ಇನ್ನು ಬರ್ತವೆ ಸರ್. ಇನ್ನು ಸಜ್ಜಿ ಬರ್ತಾವ, RNR paddy ಬರ್ತಾವ, ಬರ್ತದೆ ಸರ್.
ಹ್ಞೂ, ಬೀಜ ರೇಟ್ ಈ ವರ್ಷಕ್ಕೂ ಹೋದ ವರ್ಷಕ್ಕೆ ಹೆಂಗೈತೆ?
ಹೋದ ವರ್ಷ 770 ಸರ್, ಈ ಸಲ ಕಮ್ಮಿ ಐತೆ ಸರ್.
ಕಡಿಮೆ ಆಯ್ತು ಈ ವರ್ಷ, ಪರವಾಗಿಲ್ಲ.
ಕಮ್ಮಿ ಐತೆ, ಪರವಾಗಿಲ್ಲ ಸರ್. ಹೋದ ಸಲ ರೇಟ್ ತೊಗರಿ 10,000 ಮಾರಿದ್ದಲ್ಲ, ಅದಕ್ಕೆ ರೇಟ್ 6,000 7,000 ರೇಟ್ ಸ್ವಲ್ಪ ಡೌನ್ ಐತೆ ಸರ್.
Audio Jungle.